ನಮಸ್ಕಾರ ಸ್ನೇಹಿತರೆ, Mane Adige ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಅವಲಕ್ಕಿ ಚೂಡಾನ ಮಾಡಿ ತೋರಿಸಿದ್ದೀನಿ. ಈಗಂತೂ ಸಿಕ್ಕಾಪಟ್ಟೆ ಮಳೆ ಚಳಿ ಎಲ್ಲ ಇರಬೇಕಾದ್ರೆ ಟೀ ಜೊತೆಗೆ ಈ ಥರ ಅವಲಕ್ಕಿ ಚೂಡ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಮಕ್ಕಳಿಗೆ ಅಂತಲೇ ಅಲ್ಲ, ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ಯಾರಾದರೂ ಮನೆಗೆ ಗೆಸ್ಟ್ ಬಂದರೆ, ಸ್ನೇಹಿತರು ಬಂದರೆ ಟೀ ಜೊತೆಗೂ ಕೂಡ ಸರ್ವ್ ಮಾಡ್ಬೋದು. ಈಸಿಯಾಗಿ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬ ಖಾರವಾಗಿ ಚೆನ್ನಾಗಾಗಿತ್ತು. ಈಗ ಒಂದು ಬಾಣಲಿನ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಈಗ ಅವಲಕ್ಕಿನ ಸೇರಿಸ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಈ ಥರ ಅವಲಕ್ಕಿನ ಸೇರಿಸ್ಕೊಳ್ಳೋಕ್ಕಿಂತ ಮುಂಚೆ ಜರಡಿ ಮಾಡಿ ಇದರಲ್ಲಿರೋ ಒಟ್ಟು ಮತ್ತೇನಾದರೂ ಕಸ ಭತ್ತ ಏನಾದರೂ ಇದ್ದರೆ ತೆಕ್ಕೋಬೇಕು. ಈಗ ನೋಡಿ, ಇದನ್ನು ಬಿಸಿ ಮಾಡ್ಕೊಂಡಾದಮೇಲೆ ಇದೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಸೇರಿಸಿಟ್ಕೊಂಡಿದ್ದೀನಿ. ಎಣ್ಣೆ ಕೂಡ ಚೆನ್ನಾಗಿ ಕಾದಾದಮೇಲೆ ಈಗ ಸಾಸಿವೆನ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿಲಿ. ಈಗ ಸಾಸಿವೆ ಸಿಡಿದಾದ್ಮೇಲೆ ಒಂದು ಬಟ್ಲಷ್ಟು ಶೇಂಗಾನ ಸೇರಿಸ್ಕೊತಿದ್ದೀನಿ. ಶೇಂಗಾ ಅರ್ಧ ಭಾಗದಷ್ಟು ಕ್ರಿಸ್ಪಿಯಾಗಲಿ. ಕೆಲವೊಂದು ಸರಿ ಶೇಂಗಾ ಕಡಲೆ ಇದನ್ನೆಲ್ಲ ಹುರ್ದು ಹುರ್ದು ತೆಗೆದಿಟ್ಕೋತೀವಿ. ಆ ಥರ ಮಾಡೋದ್ರಿಂದ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಈಗ ನೋಡಿ, ಅರ್ಧ ಭಾಗದಷ್ಟು ಶೇಂಗಾ ಹುರಿದಾದ್ಮೇಲೆ ಉದ್ದಕ್ಕೆ ತೆಳ್ಳಗೆ ಹೆಚ್ಚಿಟ್ಟಿರೋ ಈ ಕೊಬ್ಬರಿನ ಸೇರಿಸ್ಕೊತಿದ್ದೀನಿ. ಈಗ ಎರಡು ಕೂಡ ಅಷ್ಟೇ ಒಟ್ಟಿಗೆ ಫ್ರೈ ಆಗಲಿ. ಸ್ವಲ್ಪ ಕೊಬ್ಬರಿ ಕೆಂಪಾಗೋ ತನಕನೂ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ಶೇಂಗಾ ಕೂಡ ಈಗ ಅರ್ಧ ಭಾಗದಷ್ಟು ಫ್ರೈ ಆಗಿದೆ. ಈಗ ಹುರ್ಗಡ್ಲೆನ ಸೇರಿಸ್ಕೊತಿದ್ದೀನಿ. ಹುರ್ಗಡ್ಲೆ ಸ್ವಲ್ಪ ಗರಿ ಗರಿಯಾಗಿರೋದ್ರಿಂದ ಜಾಸ್ತಿ ಹುರ್ಕೊಳ್ಳೋದೇನಿಲ್ಲ, ಒಂದ್ಸರಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೀವು ಬೇಕಿದ್ರೆ ಕಟ್ ಮಾಡಿರೋ ಬೆಳ್ಳುಳ್ಳಿನ ಸೇರಿಸ್ಕೋಬೋದು, ಗೋಡಂಬಿನ ಸೇರಿಸ್ಕೋಬೋದು. ಇಷ್ಟೇ ಹಾಕಿ ಮಾಡಿ ತುಂಬಾ ಚೆನ್ನಾಗಾಗತ್ತೆ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊತಿದ್ದೀನಿ. ಕರ್ಬೇವಿನ ಸೊಪ್ಪು ಸೇರಿಸಿದ ತಕ್ಷಣವೇ ಫ್ಲೇಮನ್ನು ಆಫ್ ಮಾಡ್ಕೋಬೇಕು. ಈಗ ಎಣ್ಣೆಲಿ ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಕ್ರಿಸ್ಪಿಯಾಗತ್ತೆ. ಈಗ ಫ್ಲೇಮನ್ನು ಆಫ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಇದು ಫ್ರೈ ಆಗಿದೆ. ಈಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕು ಇದಕ್ಕೆ. ಉಪ್ಪನ್ನು ಸೇರಿಸಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಮುಕ್ಕಾಲು ಭಾಗದಷ್ಟು ಎಣ್ಣೆ ತಣ್ಣಗಾಗಾದ್ಮೇಲೆ ಇದನ್ನು ಕೆಳಗಿಳಿಸಿಟ್ಕೊಂಡು ಅದಾದಮೇಲೆ ಖಾರದ ಪುಡಿ ಮತ್ತು ಅರಿಶಿನ ಪುಡಿನ ಸೇರಿಸ್ಕೊಳ್ಳೋಕ್ಕಿದೆ. ಈಗ ಉಪ್ಪು ಕೂಡ ಚೆನ್ನಾಗಿದ್ರ ಜೊತೆಗೆ ಬೆರ್ತಿದ್ದಾಗಿದೆ. ಈಗ ನೋಡಿ, ಅರಿಶಿನ ಪುಡಿ ಮತ್ತು ಖಾರದ ಪುಡಿನ ಸೇರಿಸ್ಕೊತಿದ್ದೀನಿ. ಮಕ್ಕಳು ಯಾರಾದರೂ ತಿನ್ನೋದಾದರೆ ಸ್ವಲ್ಪ ಖಾರ ಕಮ್ಮಿ ಮಾಡಿಕೊಂಡ್ರೆ ಆಗುತ್ತೆ. ಈಗ ಖಾರದ ಪುಡಿನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಕಾದಾಗ ಹಾಕಿದರೆ ಈ ಅರಿಶಿನ ಪುಡಿ ಖಾರದ ಪುಡಿ ಎಲ್ಲ ಕಪ್ಪಾಗ್ಬಿಡುತ್ತೆ. ಈಗ ಮುಕ್ಕಾಲು ಭಾಗದಷ್ಟು ಎಣ್ಣೆ ತಣ್ಣಗಿರೋದ್ರಿಂದ ಇದನ್ನೆಲ್ಲ ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅವಲಕ್ಕಿನ ಸೇರಿಸಿ ಚೆನ್ನಾಗಿ ಎರಡು ಸೌಟಿನ ಸಹಾಯದಿಂದ ಎಲ್ಲ ಕಡೆ ಈ ಮಸಾಲೆ ಮತ್ತು ಈ ಖಾರದ ಪುಡಿ, ಉಪ್ಪೆಲ್ಲ ಹೊಂದ್ಕೊಳ್ಳೋಂಗೆ ಮಿಕ್ಸ್ ಮಾಡ್ಕೋಬೇಕು. ಮಂಡಕ್ಕಿ ಮತ್ತು ಈ ಅವಲಕ್ಕಿ ಎಲ್ಲ ಮಾಡಿಟ್ಕೊಳ್ಳೋದ್ರಿಂದ ಈ ಸಂಜೆ ಟೈಮಲ್ಲಿ ಏನಾದ್ರು ಟೀ ಕುಡಿಬೇಕಾದ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಇದೇ ಥರನೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನನ್ನ ಚಾನಲ್ ಇಷ್ಟ ಆಗೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅವಲಕ್ಕಿ ಚೂಡ ರೆಡಿ.